ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಯಾರೆಲ್ಲ ಜಾಯ್ನ್ ಆಗಿದ್ರಿ ಎಲ್ರಿಗೂ ಕೂಡ welcome to the class friends. ಇವತ್ತಿನ ದಿನ ನಾವಿಲ್ಲಿ ಪ್ರಮುಖವಾಗಿ ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಇದು ನನ್ನ ತರಗತಿಗಳ ಮಾಹಿತಿ ಅಂತಕ್ಕಂಥದ್ದು. ಓಕೆ, ಯೂಟ್ಯೂಬ್ ಕ್ಲಾಸ್ ಒಂಬತ್ತು ಹದಿನೈದಕ್ಕೆ ಸಮ್ಟೈಮ್ಸ್ ಲೇಟ್ ಆಗ್ತದೆ, ಸಾರಿ ಫಾರ್ because of ಎಂಟು ಮೂವತ್ತಕ್ಕೆ ಅನ್ಅಕಾಡೆಮಿ ಕ್ಲಾಸ್ ಇರೋದ್ರಿಂದ. ಏಳು ಮೂವತ್ತಕ್ಕೆ ಬೆಳಗ್ಗೆ ಇರ್ತದೆ, ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸು ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಪ್ಲಸ್ ಕ್ಲಾಸು ಯಾರು ಸಬ್ಸ್ಕ್ರಿಪ್ಷನ್ ಪಡೆದುಕೊಂಡಿರ್ತೀರಿ ಅನ್ಅಕಾಡೆಮಿಲಿ ಅವ್ರಿಗಿರ್ತದೆ. ಹಾಗಾದರೆ ಇವತ್ತಿನ ತರಗತಿಗಳನ್ನು ನೋಡೋಣ. ಎಸ್ ಡಿ ಎಫ್ ಡಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಇದನ್ನು ಉಪಯೋಗ ಪಡ್ಕೊಳ್ರಿ. ಇನ್ನು ಟೆಸ್ಟ್ ಇದೆ ಈ ಸಂಡೇ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಹಾಗಾದರೆ ಪ್ರಶ್ನೆಗಳ ಕಡೆ ಗಮನ ಕೊಡೋಣ. ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಗಾಳಿಯಲ್ಲಿ ತೇಲಾಡುವ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳನ್ನ ಏನಂತ ಕರೀತಾರೆ? ಗಾಳಿಯಲ್ಲಿ ತೇಲಾಡುವ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳನ್ನ ಏನಂತ ಕರೀತಾರೆ? Option A particulate matter, B particulate matter, C ಗಾಳಿ ನಿಯಂತ್ರಣ ಕಣಗಳು, ಡಿ ಹವಾ ನಿಯಂತ್ರಣ ಕಣಗಳು. ಯಾರೆಲ್ಲ ಜಾಯ್ನ್ ಆದ್ರೆ ಎಲ್ರಿಗೂ once again welcome to the class friends. ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ನಿಮ್ಮ ಆಯ್ಕೆ ಯಾವುದು ಅಂತ ಇಲ್ಲಿ ತಿಳಿಸಬಹುದು. ಉತ್ತರ ಏನಾಗಿರ್ತದೆ? ಎಸ್, ಎಲ್ರಿಗೂ ನಮಸ್ಕಾರ. ಬೀರ್ಲಿಂಗ್ ಅವರ ಏಟ್ ಥರ್ಟಿ ಕ್ಲಾಸು ನನ್ನ ಚಾನಲಲ್ಲಿ ಇರಲ್ಲ, ಅನ್ಅಕಾಡೆಮಿ ಯೂಟ್ಯೂಬ್ ಅಂತ ಇರುತ್ತೆ. ಅನ್ಅಕಾಡೆಮಿ ಕನ್ನಡ ಕರ್ನಾಟಕ ಅಂತ ಇರಬೇಕು, ಕರ್ನಾಟಕ. ಓಕೆ, ಅದರಲ್ಲಿ ಸರ್ಚ್ ಮಾಡಿ ನಿಮ್ಗೆ ಅಲ್ಲಿ ಸಿಗುತ್ತೆ. ಅನ್ಅಕಾಡೆಮಿ ಕರ್ನಾಟಕ ಅಥವಾ ಕನ್ನಡ ಅಂತಿದೆ, ಅಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ಫಿಫ್ಟೀನ್ ಕ್ವಶನ್, ಇಲ್ಲಿ ಫಿಫ್ಟೀನ್ ಕ್ವಶನ್ಸ್. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು. ಹ್ಮ್ ಗಾಳಿಯಲ್ಲಿ ತೇಲುವಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳು, ಸೊ ನಮ್ಮ ಕಣ್ಣಿಗೆ ಅಷ್ಟು ಕಾಣಲ್ಲ, ಹೌದಾ? ಅಂತ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳು ಮುಖ್ಯವಾಗಿ ಅಂತಂದ್ರೆ ಈ ಒಂದು ಮೈಕ್ರೋಸ್ಕೋಪ್ ಅನ್ನ ಮೂಲಕ ನೋಡಿದಾಗ ಅಷ್ಟೇ ಕಂಡು ಬರುವಂತವು. ಇಂತಹ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳನ್ನ ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಮನುಷ್ಯರಿಗೆ ಮತ್ತು ಪರಿಸರಕ್ಕೆ ಹಾನಿ ಮಾಡಬಲ್ಲ ಗಾಳಿಯಲ್ಲಿನ ಘನರೂಪದ ಕಣಗಳು ಮತ್ತು ದ್ರವರೂಪದ ಸಣ್ಣ ಹನಿಗಳು ಇವಾಗಿರ್ತವೆ. ಸರಿ, ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ ಬನ್ನಿ. ಜಲಾಂತರ್ಗಾಮಿ ದಿನವನ್ನು ಈ ಕೆಳಗಿನ ಯಾವ ದಿನದಂದು ಆಚರಣೆ ಮಾಡಲಾಗ್ತದೆ? ಜಲಾಂತರ್ಗಾಮಿ ದಿನ ನಿಮ್ಮ ಆಯ್ಕೆಗಳು ಡಿಸೆಂಬರ್ ಎಂಟು, ಬಿ ಡಿಸೆಂಬರ್ ಒಂದು ಒಂದು ಸಿ ಡಿಸೆಂಬರ್ ಐದು, ಇನ್ನು ಡಿ ಡಿಸೆಂಬರ್ ಮೂವತ್ತೊಂದು. ನಿಮ್ಮ ಉತ್ತರ ಯಾವುದಿಲ್ಲಿ? ಆಪ್ಷನ್ ಎ ಡಿಸೆಂಬರ್ ಎಂಟು, ಬಿ ಡಿಸೆಂಬರ್ ಒಂದು, ಸಿ ಡಿಸೆಂಬರ್ ಐದು, ಇನ್ನು ಡಿ ಡಿಸೆಂಬರ್ ಮೂವತ್ತೊಂದು. ನಿಮ್ಮ ಸರಿಯಾದ ಉತ್ತರವನ್ನು ಗುರುತಿಸ್ರಿ. ಆಪ್ಷನ್ ಎ ಅಂತ ಸುಮಾರು ಜನ ಕೊಡ್ತಾ ಇದ್ರೆ ಆಪ್ಷನ್ ಎ. ಇನ್ನುಳಿದ್ರು ಕೂಡ ನಿಮ್ಮ ಉತ್ತರವನ್ನು ತಿಳಿಸಬಹುದು ಯಾವುದು ಅಂತ ಹೇಳಿ. ಬಟ್ ಡಿಸೆಂಬರ್ ಎಂಟು ಎ ಅಂತ ಯಾರು ಕೊಡ್ತಾರೆ ನಿಮ್ಮ ಉತ್ತರ ಸರಿ. ಕೆಲವರು ಸಿ ಕೂಡ ಕೊಡ್ತಾ ಇದ್ರಿ, ಬಟ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ಭಾರತೀಯ ನೌಕಾಪಡೆ ಏನಿದೆಲ್ಲ, ಆ ನೌಕಾಪಡೆಯ ಜಲಂತರ್ಗಾಮಿ ವಿಭಾಗ ಅಥವಾ ಇದನ್ನ ಸಬ್ ಮರೀನ್ ಅಂತ ಕರಿತೀವಿ ನಾವು. ಸಬ್ ಮರೀನ್ ಸಬ್ ಮರೀನ್ ನೀವು ಕೇಳಿರ್ತೀರಿ ಹೌದಾ? ಸಬ್ ಮರೀನ್ ಅಂತಕ್ಕಂಥ ವಿಭಾಗ ಎರಡ್ ಸಾವಿರದ ಹದಿನೇಳರ ಡಿಸೆಂಬರ್ ಎಂಟರಂದು ಐವತ್ತು ವರ್ಷಗಳನ್ನ ಪೂರೈಸಿತು. ಹತ್ತೊಂಬತ್ತು ನೂರ ಅರವತ್ತೇಳರ ಡಿಸೆಂಬರ್ ಎಂಟರಂದು ನೌಕಾಪಡೆಗೆ ಏನಾಯ್ತು, I N S Kalvari ಅಂತಕ್ಕಂತಹ ಒಂದು ಜಲಂತರ್ಗಾಮಿ ಅಂದ್ರೆ ಒಂದು ಸಬ್ ಮರೀನ್ ಏನಿತ್ತಲ್ಲ ಅದನ್ನ ಹಸ್ತಾಂತರ ಮಾಡಲಾಗಿತ್ತು. ಅಂದಿನಿಂದ ಪ್ರತಿ ವರ್ಷ ಏನಾಯ್ತು, ಡಿಸೆಂಬರ್ ಎಂಟನ್ನ ಜಲಂತರ್ಗಾಮಿ ದಿನವಂತನ ಆಚರಣೆ ಮಾಡ್ತಾ ಬರ್ತಾರೆ. ಡಿಸೆಂಬರ್ ಎಂಟು ಜಲಂತರ್ಗಾಮಿ ದಿನ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಪ್ರವಾಸಿ ಭಾರತೀಯ ದಿವಸ್ ಪ್ರವಾಸಿ ಭಾರತೀಯ ದಿವಸ್ ಅನ್ನ ಈ ಕೆಳಗಿನ ಯಾವ ದಿನದಂದು ಆಚರಣೆ ಮಾಡಲಾಗ್ತದ? ನಿಮ್ಮ ಆಯ್ಕೆಗಳು ಜನವರಿ ಒಂಬತ್ತು, ಬಿ ಜನವರಿ ಮಾರ್ಚ್ ಹತ್ತು, ಸಿ ಡಿಸೆಂಬರ್ ಒಂದು, ಇನ್ನು ಡಿ ಡಿಸೆಂಬರ್ ಐದು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಜನವರಿ ಒಂಬತ್ತು, ಮಾರ್ಚ್ ಹತ್ತು, ಡಿಸೆಂಬರ್ ಒಂದು, ಡಿಸೆಂಬರ್ ಐದು. ಪ್ರವಾಸಿ ಭಾರತೀಯ ದಿವಸ್. ಓಕೆ, ಎ ಅಂತ ಬಹಳಷ್ಟು ಜನ ಬರ್ತಾ ಇದೆ. ಎಸ್, ಜನವರಿ ಒಂಬತ್ತನ್ನ ಪ್ರವಾಸಿ ಭಾರತೀಯ ದಿನ ಅಂತ ಆಚರಣೆ ಮಾಡ್ತೀವಿ. ವಿದೇಶದಲ್ಲಿರುವಂತಹ ಭಾರತೀಯರು ಭಾರತದ ಅಭಿವೃದ್ಧಿಗೋಸ್ಕರ ನೀಡಿದ ಕೊಡುಗೆಯನ್ನ ಸ್ಮರಿಸುವಂತಹ ದಿನ ಇದು. ಪ್ರತಿ ವರ್ಷ ಜನವರಿ ಒಂಬತ್ತನ್ನ ಪ್ರವಾಸಿ ಭಾರತ ದಿನವನ್ನಾಗಿ ಆಚರಣೆ ಮಾಡ್ಲಾ ಮಾಡ್ತಾ ಬರ್ತಾ ಇದ್ವಿ ಅಲ್ವಾ? ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಮತ್ತೆ ಯಾರೆಲ್ಲ ಜಾಯ್ನ್ ಆದ್ರಿ ನಮಸ್ಕಾರ, welcome to the class friends. ಯಾವುದೇ ಆಕಾರ ಅಥವಾ ರೂಪದಲ್ಲಿ ಸಹಕಾರವನ್ನು ಯಾವುದೇ ಆಕಾರ ಅಥವಾ ರೂಪದಲ್ಲಿ ಸಹಕಾರವನ್ನು ಸೈದ್ಧಾಂತಿಕ ಸರ್ಕಾರದೊಂದಿಗೆ ನೀಡುವುದು ಪಾಪ ಅಂತ ಗಾಂಧೀಜಿ ಘೋಷಣೆ ಮಾಡ್ತಾರೆ. ಹಾಗಾದ್ರೆ ಈ ಒಂದು ಘೋಷಣೆ ಮಾಡಿದ್ದು ಈ ಕೆಳಗಿನ ಯಾವ ಘಟನೆಯ ನಂತರ ಅಂತಕ್ಕಂಥದ್ದು? ಆಪ್ಷನ್ ಎ ರೌಲೆಟ್ ಕಾಯ್ದೆಯ ಜಾರಿಯಾದಾಗ, ಬಿ ಪಂಜಾಬಿನಲ್ಲಿಯ ಜಲಿಯನ್ ವಾಲಾಬಾಗ್ ದುರಂತ ನಡೆದ ನಂತರ, ಸಿ ಎರಡನೇ ದುಂಡು ಮೇಜಿನ ಪರಿಷತ್ತಿನ ವೈಫಲ್ಯದ ನಂತರ, ಅಥವಾ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಉತ್ತರ ಯಾವುದು?
ಎಸ್, ಈ ಈ ಹಿಂದಿನ ಕ್ವಶನ್ ನಾವು ನೋಡ್ತಾ ಇದ್ವಿ, ಪ್ರವಾಸಿ ಭಾರತೀಯ ದಿವಸ್. ಗಾಂಧೀಜಿಯವರು ಏನಪ್ಪಾ ಅಂದ್ರೆ ವಿದೇಶದಿಂದ ಭಾರತಕ್ಕೆ ವಾಪಸ್ ಬಂದ ದಿನವನ್ನು ಆಗಿರ್ತದೆ ಅದು ಜನವರಿ ಒಂಬತ್ತು. ಹಾಗಾಗಿ ಅದೇ ದಿನವನ್ನ ಏನ್ ಮಾಡ್ತಾರೆ, ಪ್ರವಾಸಿ ಭಾರತೀಯ ದಿನ ಅಂತನ ಆಯ್ಕೆ ಮಾಡ್ತಾರೆ. ಇಲ್ಲಿ ಆಪ್ಷನ್ ಎ ಕೊಡ್ತಿದ್ರಿ ರೌಲೆಟ್, ಕೆಲವರು ವಿಭಿನ್ನವಾದ ಉತ್ತರ, ಕೆಲವರು ಬಿ ಕೊಡ್ತಿದ್ರಿ, ಕೆಲವರು ಏನ್ ಮಾಡ್ತಿದ್ರಿ ಹಾ ಸಿ ಕೂಡ ಕೊಡ್ತಿದ್ರಿ. ಬಟ್ ಸರಿಯಾದ ಉತ್ತರ ಪಂಜಾಬ್ನಲ್ಲಿ ಅಮೃತ್ಸರದಲ್ಲಿ ಕಂಡುಬರುವಂತಹ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತಲ್ಲ, ಆ ಹತ್ಯಾಕಾಂಡದ ನಂತರ ಗಾಂಧೀಜಿಯವರು ಈ ಮಾತನ್ನ, ಈ ಒಂದು ಘೋಷಣೆಯನ್ನ ಕೊಟ್ಟಿರ್ತಾರೆ ಅನ್ನುವಂಥದ್ದು. ಯಾವುದೇ ಆಕಾರ ಅಥವಾ ರೂಪದಲ್ಲಿ ಸಹಕಾರವನ್ನ ಸೈತಾನಿಕ ಸರ್ಕಾರದೊಂದಿಗೆ ನೀಡುವಂಥ ಪಾಪ ಅಂತ ಗಾಂಧೀಜಿ ಈ ಸಂದರ್ಭದಲ್ಲಿ ಘೋಷಣೆ ಮಾಡಿರ್ತಾರೆ. ಇನ್ನ ತಮ್ಮ ಒಂದು ಪ್ರಶಸ್ತಿನ ಕೂಡ ವಾಪಸ್ ಕೊಟ್ಟಿರ್ತಾರೆ ಅಂತಕ್ಕಂಥದ್ದು. ಈವನ್ ಇವರು ಯಾರು ರವೀಂದ್ರನಾಥ್ ಠಾಗೂರ್ ಅವರು ಕೂಡ ತಮಗೆ ದೊರೆತಿರುವಂತಹ ನೈಟ್ಹುಡ್ ಪದವಿಯನ್ನು ಕೂಡ ವಾಪಸ್ ಕೊಟ್ಟಿರ್ತಾರೆ ಸರ್ಕಾರಕ್ಕೆ, ಹೌದಾ? ಯಾಕಂದ್ರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಂಥದ್ದು ಏಪ್ರಿಲ್ ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನಡೆದಿತ್ತು. ಅಮಾಯಕರ ಮೇಲೆ ಏನಪ್ಪಾ ಅಂದ್ರ ಅಲ್ಲಿನ ಮೈಕಲ್ ಓ ಡಯರ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಏನ್ ಮಾಡ್ತಾನೆ, ಮನಸೋ ಇಚ್ಛೆ ಗುಂಡೆಗಳನ್ನ ದಾಳಿ ಮಾಡಿ ಸಾಕಷ್ಟು ಜನರ ಪ್ರಾಣವನ್ನ ತೆಗೆದುಕೊಂಡಿರ್ತಾನೆ. ಅದನ್ನ ಸಹಿಸದೆ ಇವರು ಈ ಒಂದು ಘೋಷಣೆಯನ್ನ ಮಾಡಿರ್ತಾರೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ರೈತರೇ ಸ್ವತಃ ಒಂದು ಅಣೆಕಟ್ಟನ್ನು ನಿರ್ಮಿಸಿದ್ದು, ಇದು ದೇಶದ ಪ್ರಥಮ ಖಾಸಗಿ ಅಣೆಕಟ್ಟು ಆಗಿದ್ದು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ರೈತರು ಏನ್ ಮಾಡ್ತಾರೆ, ಕೂಡ್ಕೊಂಡು ಒಂದು ಅಣೆಕಟ್ಟನ್ನು ಕಟ್ತಾರೆ. ಇದು ದೇಶದ ಪ್ರಥಮ ಖಾಸಗಿ ಅಣೆಕಟ್ಟು. ಹಾಗಾದ್ರೆ ಇದು ಕಂಡು ಬರುವಂತದ್ದು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ? Option A Dharwad, B Ballari, C Bagalkot, D Uttara Kannada. ನಿಮ್ ಉತ್ತರ ಏನಿದೆ? ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಆಪ್ಷನ್ ಸಿ ಅಂತ ಸಾಕಷ್ಟು ಜನ ಕೊಡ್ತಾ ಇದ್ರಿ. ಸಿ ಅಂತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆ ಸರಿ ಉತ್ತರ. ಬಾಗಲಕೋಟೆ ಜಿಲ್ಲೆಯಲ್ಲಿ ಚಿಕ್ಕ ಪಡಸಲಗಿ ಚಿಕ್ಕ ಪಡಸಲಗಿ ಎನ್ನುವಂತಹ ಒಂದು ಸ್ಥಳದಲ್ಲಿ ರೈತರೇ ಕೂಡಿಕೊಂಡು ಒಂದು ಅಣೆಕಟ್ಟನ್ನ ನಿರ್ಮಿಸ್ತಾರೆ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹ್ಮ್ ಜೆ ಎಚ್ ಪಟೇಲ್ ಏನಪ್ಪಾ ಅಂದ್ರ ಈ ಒಂದು ಜಿಲ್ಲೆಯನ್ನ ರಚನೆ ಮಾಡಿದ್ರು ಅಂತ ಹೇಳಾಗತ್ತ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಸ್ಥಳಗಳಾಗಿರುವಂತಹ ಒಂದು ಏನು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮುಂತಾದವುಗಳನ್ನ ಇಲ್ಲಿ ನಾವು ಕಾಣಬಹುದು. ಸರಿ, ಸೊ ಸಿ ಸರಿ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಮುಂದಿನ ಹೋಗೋಣ. ವಿಶ್ವ ಕುಟುಂಬ ದಿನ ಎಂದು ಆಚರಿಸಲಾಗ್ತದೆ. ಹ್ಮ್ ವಿಶ್ವ ಕುಟುಂಬ ದಿನವನ್ನ ಎಂದು ಆಚರಣೆ ಮಾಡ್ತೀವಿ? ಆಪ್ಷನ್ ಎ ಜನವರಿ ಎರಡು, ಬಿ ಜನವರಿ ಮೂರು, ಸಿ ಜನವರಿ ಒಂದು, ಡಿ ಜನವರಿ ಐದು. ನಿಮ್ಮ ಆಯ್ಕೆ ಯಾವುದು?
ಓಕೆ, ಅನುರಾಧ ಅವರ ಊರ್ ಹತ್ರ ಅಂತೆ, ಗುಡ್, ಅಡ್ಡಿ ಇಲ್ಲ. ಚಿಕ್ಕಪಡಸಲಗಿ. ರಶ್ಮಿ ಅವ್ರ ಜಿಲ್ಲೆ ಬಾಗಲಕೋಟೆ. ಓಕೆ, ಸೊ ಆಲ್ಮೋಸ್ಟ್ ಎಲ್ಲರೂ ಆ ಕಡೆಯವರು ಇದ್ದೀರಿ. ಓಕೆ, ಡಿ ಬಿ, ಕೆಲವರು ಡಿ ಕೊಡ್ತಾ ಇದ್ರಿ, ಕೆಲವರು ಬಿ ಕೊಡ್ತಾ ಇದ್ರಿ. ಬಟ್ ವಿಶ್ವ ಕುಟುಂಬ ದಿನ, ಆ ವಿಶ್ವ ಕುಟುಂಬ ದಿನ ಎಂತಕ್ಕಂಥದ್ದು ಏನು ಅಂತಂದ್ರೆ ಜನವರಿ ಒಂದರಂದು ಆಚರಣೆ ಮಾಡ್ಲಾಗ್ತದ ವಿಶ್ವ ಕುಟುಂಬ ದಿನವನ್ನ. ವಿಶ್ವವೇ ಒಂದು ಕುಟುಂಬ, ವಸುದೈವ ಕುಟುಂಬಕಂ ಅಂತ ಹೇಳ್ತಿರ್ತಾರೆ, ಹೌದಾ? ವಿಶ್ವವೇ ಒಂದು ಕುಟುಂಬ, ಎಲ್ಲರೂ ಈ ಒಂದು ಕುಟುಂಬದ ಸದಸ್ಯರು ಎಂಬ ಒಂದು ಭಾವನೆಯೊಂದಿಗೆ ಪ್ರತಿ ವರ್ಷ ವಿಶ್ವದೆಲ್ಲೆಡೆ ಏನ್ ಮಾಡ್ತಾರೆ, ಒಂದು ವಿಶ್ವಸಂಸ್ಥೆ ಜನವರಿ ಒಂದನ್ನ ವಿಶ್ವ ಕುಟುಂಬ ದಿನವನ್ನಾಗಿ ಆಚರಣೆ ಮಾಡಲು ಘೋಷಣೆ ಮಾಡಿರುವಂತದ್ದು. ಸರಿ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಈ ಕೆಳಗಿನ ಹೇಳಿಕೆಗಳನ್ನ ನೀವು ಗಮನಿಸಬೇಕು ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಬಳ್ಳಾರಿ ಜಿಲ್ಲೆಯು ಬ್ರಿಟಿಷರ ಆಡಳಿತದಲ್ಲಿ ಮದ್ರಾಸ್ ಪ್ರಾಂತ್ಯದಲ್ಲಿದ್ದು ಕಲಬುರ್ಗಿ ವಿಭಾಗಕ್ಕೆ ಸೇರಿದ ಏಕೈಕ ಜಿಲ್ಲೆಯಾಗಿದೆ. ಹೇಳಿಕೆ ಎರಡು, ಕೃಷಿಗೆ ಉಪಯುಕ್ತವಾಗುವ ಅತಿ ದೊಡ್ಡ ಅಣೆಕಟ್ಟು ಪಂಪಸಾಗರವು ಗುಲ್ಬರ್ಗಾ ಜಿಲ್ಲೆಯಲ್ಲಿದೆ. ಈ ಹೇಳಿಕೆಗಳನ್ನ ಸರಿಯಾಗಿ ಗಮನಿಸ್ರಿ. ನಿಮಗೆ ಕೆಳಗಡೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಗುರುತಿಸ್ರಿ. ಒಂದು ಸಲ ನೀವು ಕರೆಕ್ಟಾಗಿ ಒಂದು ಹೇಳಿಕೆಗಳನ್ನು ಗಮನಿಸಿದ್ರಿ ಅಂದ್ರೆ ನಿಮ್ಗೆ ಉತ್ತರ ಸಿಗತ್ತೆ. ಹೇಳಿಕೆಗಳನ್ನು ಸರಿಯಾಗಿ ಓದಬೇಕು. ಎಫ್ ಡಿ ಅಲ್ಲಿ ನೆನ್ಪಿಟ್ಕೊಳ್ಳಿ, ಇಂತಹ ಹೇಳಿಕೆಗಳ ಪ್ರಶ್ನೆಗಳು ಕೂಡ ಬರೋ ಬರ್ತಾವೆ. ಈ ಹಿಂದಿನ ಪ್ರಶ್ನೆ ಪತ್ರಿಕೆ ನೀವು ನೋಡಿದಾಗ ಗೊತ್ತಾಗುತ್ತೆ. ಎ ಅಂತ ಕೊಡ್ತಾ ಇದ್ರಿ, ಎ ಅಂತ ಕೊಡ್ತಾ ಇದ್ರಿ. ಓಕೆ, ಆಪ್ಷನ್ ಎ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಆಪ್ಷನ್ ಕೆಲವರು ಯಾರೋ ಸಿ ಕೊಟ್ರಿ, ಬಟ್ ಎ ಸರಿಯಾದ ಉತ್ತರ. ಕೆಲವರು ಸಿ ಕೊಡ್ತಾ ಇದ್ರಿ. ಬಳ್ಳಾರಿ ಜಿಲ್ಲೆ ಏನಿದೆಲ್ಲ, ಬಳ್ಳಾರಿ ಜಿಲ್ಲೆಯು ಬ್ರಿಟಿಷರ ಆಡಳಿತದಲ್ಲಿ ಮದ್ರಾಸ್ ಪ್ರಾಂತದಲ್ಲಿತ್ತು, ನಂತರ ಕಲಬುರಗಿ ವಿಭಾಗಕ್ಕೆ ಸೇರಿದಂತ ಏಕೈಕ ಜಿಲ್ಲೆ ಆಗಿತ್ತು ಅಂತಕ್ಕಂಥದ್ದು. ಇನ್ನು ಕೃಷಿಗೆ ಉಪಯುಕ್ತವಾಗಿರುವಂತಹ ಅತಿ ದೊಡ್ಡ ಅಣೆಕಟ್ಟು ಯಾವುದು, ಪಂಪಸಾಗರ ಅಂತಕ್ಕಂಥದ್ದು ಕೂಡ ಬಳ್ಳಾರಿಯಲ್ಲಿದೆ. ಗುಲ್ಬರ್ಗಾ ತಪ್ಪಾಗಿತ್ತು, ಬಳ್ಳಾರಿಯಲ್ಲೇ ಕಂಡು ಬರ್ತದೆ ಪಂಪಸಾಗರ ಕೂಡ. ಹಾಗಾಗಿ ಎ ಸರಿಯಾದ ಉತ್ತರ. ಸರಿ, ಇನ್ನ next G P S. G P S ಇದರ ವಿಸ್ತೃತ ರೂಪವೇನು? ಜಿ ಪಿ ಎಸ್ ನೀವೆಲ್ಲ ಕೇಳಿರ್ತೀರಿ, ನಿಮ್ಮ ಮೊಬೈಲಲ್ಲೂ ಕೂಡ ಅವಾಗವಾಗ ಬರ್ತಾ ಇರ್ತದ. G P S notification on ಮಾಡ್ರಿ ಅಂತೆಲ್ಲ ನೋಡ್ತಿರ್ತೀರಿ, ಪೇಪರಲ್ಲೆಲ್ಲ ಓದಿರ್ತೀರಿ, ಜಿ ಪಿ ಎಸ್ ಕನೆಕ್ಷನ್ ಅಂತೆಲ್ಲ ಕೇಳಿರ್ತೀರಿ. ಹಾಗಾದ್ರೆ ಜಿ ಪಿ ಎಸ್ ಅಂದ್ರೆ ಏನಪ್ಪ, ಲಾಂಗ್ ಫಾರ್ಮ್ ಏನು ಹೇಳಿ?
Global point system option A, B global positioning system, C geographical positioning system, ಇನ್ನು ಡಿ ಜಿಯೋಗ್ರಫಿಕಲ್ ಪಾಯಿಂಟ್ ಸಿಸ್ಟಮ್ ಅಂತ ಇದೆ. ಇಲ್ಲಿ ಆಲ್ಮೋಸ್ಟ್ ಬಿ ಕೊಡ್ತಾ ಇದ್ರಿ, ಬಟ್ ಡಿ ತಪ್ಪು. ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂತಕ್ಕಂಥದ್ದು ಜಿ ಪಿ ಎಸ್ ನ ವಿಸ್ತೃತ ರೂಪ. ಜಿ ಪಿ ಎಸ್ ಭೂಮಿಯ ಮೇಲಿನ ಯಾವುದೇ ಒಂದು ಸ್ಥಿರ ಅಥವಾ ಚಲಿಸುವಂತಹ ವಸ್ತು ಏನಿರ್ತದ ಆ ವಸ್ತುವನ್ನ ಅಕ್ಷಾಂಶ ಮತ್ತು ರೇಖಾಂಶಗಳ ಮೂಲಕ ನಿಖರವಾಗಿ ಏನಪ್ಪಾ ಅಂದ್ರೆ ಸೂಚಿಸುವಂತದ್ದೇ G P S. For example, ನೀವು ನಿಮ್ಮ ಮೊಬೈಲ್ ಅನ್ನ ಹಿಡ್ಕೊಂಡು ಹೋಗ್ತಾ ಇದ್ರಿ ಅಥವಾ ಯಾವುದೋ ಒಂದು ವ್ಯಕ್ತಿ ಕಳ್ಕೊಂಡಿದ್ದಾನೆ ಅಂತ ತಿಳ್ಕೊಂಡ್ರಿ, ಹೇಗೆ ಗುರುತಿಸ್ತಾರೆ? ಜಿ ಪಿ ಎಸ್ ನಿಂದ ಆ ವ್ಯಕ್ತಿ ಯಾವ ಸ್ಥಳದಲ್ಲಿ ಹೋಗ್ತಾ ಇದ್ದಾನೆ ಅಥವಾ ಎಲ್ಲಿದ್ದಾನೆ ಅನ್ನೋದನ್ನು ಗುರುತಿಸ್ತಾರೆ. ಜಿ ಪಿ ಎಸ್ ಲೊಕೇಶನ್ ಕಳಿಸು ಅಥವಾ ಜಿ ಪಿ ಎಸ್ ಲೊಕೇಶನ್ ಮೂಲಕ ಗುರುತು ಹಿಡಿತಾರೆ ಅಂತ ಹೇಳಾಗತ್ತೆ. ನಿಮ್ಗೆಲ್ಲ ಗೊತ್ತು, ಇತ್ತೀಚೆಗೆ ಏನಪ್ಪಾ ಅಂದ್ರೆ ಶಾಲಾ ವಾಹನಗಳಲ್ಲಿ ಕೂಡ ಜಿ ಪಿ ಎಸ್ ಅನ್ನು ಅಳವಡಿಸಬೇಕು ಅನ್ನುವಂಥದ್ದು. ಯಾಕಂತಂದ್ರೆ ಅಕಸ್ಮಾತ್ ಆಗಿ ಏನಾದರೂ ತೊಂದರೆ ಆದ್ರೆ ಆ ಒಂದು ಬಸ್ ಎಲ್ಲಿದೆ ಅನ್ನೋದನ್ನ ಗುರುತಿಸಲು ಬಹಳ ಸುಲಭ ಆಗ್ತದ ಅಂತ ಅನ್ನುವಂಥದ್ದು ಆಯ್ತಾ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಆ, ನಾವು ಅತಿ ಹೆಚ್ಚು ಸೌಹಾರ್ದ ಸಹಕಾರಿ ಸಂಘಗಳನ್ನ ಕಾಣಬಹುದು? Option A Bengaluru, B Vijayapura, C Belagavi, D Chamarajanagar. ನಿಮ್ಮ ಆಯ್ಕೆ ಯಾವುದು? Yes Rohan, correct. G P S ಯಾರ್ದು? ಗೂಗಲ್ದವರು. ಅದಕ್ಕೆ ನಮ್ಮ ಇಂಡಿಯನ್ದವರು ನ್ಯಾವಿಕ್ ಅಂತ ಹೊಸದಾಗಿ ರೆಡಿ ಮಾಡ್ತಾ ಇದಾರೆ ಅಲ್ವಾ. ಸಿ ಸರಿಯಾದ ಉತ್ತರ ಕೊಡ್ತೀವಿ, ಸಿ ಬೆಳಗಾವಿ. ಆ ಬೆಳಗಾವಿ ಆಗಿತ್ತು ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಬೆಳಗಾವಿ ಕುಂದ ಅಂತ ಹೇಳ್ತೀವಿ, ಕುಂದ ಫೇಮಸ್ ಅಲ್ಲಿದು. ಬೆಳಗಾವಿಲಿ ಅತಿ ಹೆಚ್ಚು ಅಂದ್ರೆ ಆರ್ನೂರ ಎಂಬತ್ತಾರು ಸೌಹಾರ್ದಿ ಸೌಹಾರ್ದ ಸಹಕಾರಿ ಸಂಘಗಳು ಕಂಡು ಬರ್ತವೆ. ಎರಡನೇ ಸ್ಥಾನದಲ್ಲಿ ಕಂಡು ಬರುವಂತದ್ದು ಬೆಂಗಳೂರು, ಅತಿ ಹೆಚ್ಚು ಸೌಹಾರ್ದ ಸಹಕಾರಿ ಸಂಘಗಳನ್ನು ಹೊಂದಿರುವಂತದ್ದು ಎರಡ್ನೂರ ಹದಿಮೂರು ಇದ್ದಾವೆ. ವಿಜಯಪುರದಲ್ಲಿ ನೂರ ತೊಂಬತ್ಮೂರು ಕಂಡು ಬರ್ತವೆ. ಅತಿ ಕಡಿಮೆ ಸೌಹಾರ್ದ ಸಹಕಾರಿ ಸಂಘಗಳನ್ನು ಹೊಂದಿರುವಂತಹ ಜಿಲ್ಲೆ ಅಂತಂದ್ರೆ ಚಾಮರಾಜನಗರ ಮತ್ತು ಮಂಡ್ಯ ಜಿಲ್ಲೆ. ಕೊನೆಯದಂದ್ರೆ ಮಂಡ್ಯ. ಮಂಡ್ಯದಲ್ಲಿ ನಾಲ್ಕಿದಾವೆ, ಚಾಮರಾಜನಗರದಲ್ಲಿ ಐದು ಸಂಘಗಳು ಕಂಡು ಬರ್ತವೆ. ಮೊಟ್ಟ ಮೊದಲದ ಒಂದು ಸಹ ಸೌಹಾರ್ದ ಅಥವಾ ಸಹಕಾರಿ ಸಂಘ ಸ್ಥಾಪನೆ ಆಗಿದ್ದು ಎಲ್ಲಿ? ಗದಗಿನಲ್ಲಿ. ಗದಗಿನ ಕಣಗಿನಹಾಳದಲ್ಲಿ. ಕಣಗಿನಹಾಳದಲ್ಲಿ ಏನಾಯ್ತು? ಮೊಟ್ಟ ಮೊದಲ ಭಾರತದ ಸೌಹಾರ್ದ ಸಹಕಾರಿ ಸಂಘ ಸ್ಥಾಪನೆ ಆಗಿತ್ತು. ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಆಯೋಗದ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು? ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ಆಗಿರ್ತದ? ಆಪ್ಷನ್ ಎ ಐದು ವರ್ಷ, ಬಿ ಆರು ವರ್ಷ, ಸಿ ಐದು ವರ್ಷ ಅಥವಾ ಅರವತ್ತೈದು ವರ್ಷ, ಇನ್ನು ಡಿ ಐದು ವರ್ಷ ಅಥವಾ ಎಪ್ಪತ್ತು ವರ್ಷ. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ನಿಮ್ ಸರಿಯಾದ ಉತ್ತರವನ್ನ ಗುರುತಿಸ್ರಿ. ಸರಿಯಾದ ಆಯ್ಕೆ ಏನಾಗಿರ್ತದೆ? ಸೊ ಇವುಗಳನ್ನ ಸ್ವಲ್ಪ ಗಮನಿಸ್ರಿ, ಯಾಕಂದ್ರೆ this is ಕನ್ಫ್ಯೂಷನಿಂಗ್, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ತದ. ಕೆಲವರು ಸಿ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ, ಕೆಲವರು ಸಿ, ಕೆಲವರು ಡಿ, ಬಟ್ ಸರಿಯಾದ ಉತ್ತರ ಡಿ ಸ್ನೇಹಿತರೆ. ಐದು ವರ್ಷ ಅಥವಾ ಎಪ್ಪತ್ತು ವರ್ಷ ಇವುಗಳಲ್ಲಿ ಯಾವ್ದು ಮೊದಲು ಅದು? ಐದು ವರ್ಷ ಎಪ್ಪತ್ತು ವರ್ಷ ಇವುಗಳಲ್ಲಿ ಯಾವ್ದು ಮೊದಲು ಅದು? ಇದು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರ ಅಧಿಕಾರಾವಧಿ ಆಗಿರ್ತದೆ. ತಿಳಿತಾ? ಇನ್ನ ನೆಕ್ಸ್ಟ್ ಮುಂದಿನ ಕ್ವಶನ್ಗೆ ಹೋಗೋಣ ಬನ್ನಿ. ಪಿ ಡಿ ಎಫ್ ನ ವಿಸ್ತೃತ ರೂಪ ಯಾವುದು? ಪಿ ಡಿ ಎಫ್ ನ ವಿಸ್ತೃತ ರೂಪವನ್ನ ನೀವು ತಿಳಿಸಬೇಕು. ನಿಮ್ಮ ಆಯ್ಕೆಗಳು option A post data format, B portable data format, C portable device format, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಉತ್ತರ ಯಾವುದಿಲ್ಲ ಸ್ನೇಹಿತರೆ? ಇನ್ನೂ ಕೂಡ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಒಂದು ಚಾನಲ್ ಅಲ್ಲಿ ನೀವು ಹಿಸ್ಟ್ರಿ ಆಗಿರ್ಬೋದು, ಪಾಲಿಟಿ ಆಗಿರಬಹುದು, ಹ್ಮ್ ಜಾಗ್ರಫಿ ಆಗಿರ್ಬೋದು, ಇನ್ನು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತಹ ಹಲವಾರು ವಿಡಿಯೋಗಳಿದಾವೆ, ಅವುಗಳನ್ನ ನೀವು ನೋಡ್ಕೋಬಹುದು. ಇನ್ನು ಮುಂಬರುವ ದಿನಗಳಲ್ಲಿ ಕೂಡ ನಾನು ಕನ್ನಡ ವ್ಯಾಕರಣ ಆಗಿರಬಹುದು ಮತ್ತು ಎಸ್ ಡಿ ಎಫ್ ಡಿಗೆ ಸಂಬಂಧಿಸಿದಂತೆ ಸಾಕಷ್ಟು ಮಾಹಿತಿಗಳನ್ನ ನೀಡಲಿದ್ದೇನೆ. ನಾ ಸರಿಯಾದ ಉತ್ತರ ಆಪ್ಷನ್ ಬಿ ಬಹಳಷ್ಟು ಕೊಡ್ತಿದ್ರಿ, ಪೋರ್ಟೇಬಲ್ ಡಾಟಾ ಫಾರ್ಮೆಟ್ ಅಂತೇಳಿ. That is only correct, portable data format ಅಂತಕ್ಕಂಥದ್ದು. ಒಂದು ಕಡೆ ಸಿದ್ಧಪಡಿಸಿದಂತಹ ಮಾಹಿತಿಯನ್ನ ಮತ್ತೊಂದು ಕಡೆಗೆ ಆ ಕಳಿಸಿದ್ರು ಅದರ ಮೂಲ ಸ್ವರೂಪದಲ್ಲಿ ಯಾವುದೇ ಬದಲಾವಣೆ ಆಗದೆ ಸ್ಥಿರವಾಗಿರುವಂತಹ ಒಂದು ನಮೂನೆಯನ್ನೇ ಒಂದು ಪಿ ಡಿ ಎಫ್ ಅಂತ ಕರಿತೀವಿ. ಅಂದ್ರ ನೀವು ಒಬ್ಬರಿಂದ ಇನ್ನೊಬ್ಬರಿಗೆ ಕಳಿಸಿದಾಗ ಅದರಲ್ಲಿ ಏನು ಕೂಡ ಬದಲಾವಣೆ ಮಾಡಕ್ ಬರಂಗಿಲ್ಲ. P P T power point ಏನಿದೆ ಅದನ್ನ ಬದಲಾವಣೆ ಮಾಡ್ಬೋದು, ಯಾರಿಗೆ ಕಳಿಸ್ತೀವಿ, ಎ ಇದಾನೆ ಬಿ ಇದಾನೆ, ಏನ್ ಮಾಡ್ತಾನೆ ಅವ್ನು ಕಳಿಸಿದ ಅಂದ್ರೆ ಅದ್ರಲ್ಲಿ ಬದಲಾವಣೆ ಮಾಡ್ಬೋದು. ಆದ್ರೆ ಪಿ ಡಿ ಎಫ್ ಏನಿರುತ್ತೆ ಏನೂ ಚೇಂಜಸ್ ಮಾಡಕ್ ಬರಂಗಿಲ್ಲ. ಕೆಲವ್ರು ಏನ್ ನೀವು ಯಾವ್ದ್ರ ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೊಂತೀರಿ ನೋಡ್ರಿ, ಅದರಲ್ಲಿ ಪಾಸ್ವರ್ಡ್ ಕೂಡ ಇಟ್ಟಿರ್ತಾರೆ. ಪಾಸ್ವರ್ಡ್ ಹಾಕಿದ್ರೆ ಮಾತ್ರ ಪಿ ಡಿ ಎಫ್ ಓಪನ್ ಆಗುತ್ತೆ. ಅದ್ರಲ್ಲಿ ನೀವು ಏನೂ ಆಡ್ ಮಾಡಕ್ ಬರಂಗಿಲ್ಲ, ಏನೂ ಚೇಂಜಸ್ ಆಗಲ್ಲ. ಸರಿನಾ? ನೆಕ್ಸ್ಟ್ ಇನ್ನು ನಾಲ್ಕು ಪ್ರಶ್ನೆಗಳಿದಾವೆ, ಅವುಗಳನ್ನ ನೋಡೋಣ. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ, ಅನ್ಅಕಾಡೆಮಿಲಿ ನೀವು ಟಾಪ್ ಎಜುಕೇಟರ್ಸ್ಗಳಿಂದ ತರಬೇತಿ ಪಡಿಬೋದು. ನನ್ನ ಪ್ಲಸ್ ತರಗತಿ ಏಳು ಗಂಟೆಗೆ ಐದು ಮೂವತ್ತಕ್ಕೆ ನಿಮಗೋಸ್ಕರ ಸ್ಪೆಷಲ್ ಕ್ಲಾಸ್ ಇರುತ್ತೆ, ಫ್ರೀ ಇರುತ್ತೆ. ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಿರ್ತೀನಿ ಅನ್ಅಕಾಡೆಮಿ ಆಪ್ ಅಲ್ಲಿ. ಅನ್ಅಕಾಡೆಮಿ ಜಾಯಿನ್ ಆಗೋದ್ರಿಂದ ಮನೆಯಲ್ಲಿ ಇದ್ಕೊಂಡು ಎಲ್ಲಾ ತರಗತಿಗಳನ್ನು ನೋಡ್ಬೋದು, ಟೆಸ್ಟ್ಗಳು ಸಿಗ್ತವೆ, ಹ್ಮ್ ಪಿ ಡಿ ಎಫ್ ಮಾಹಿತಿ ಎಲ್ಲವೂ ಕೂಡ ನಿಮ್ಗೆ ದೊರೀತದ. ಸೊ ಹೇಗೆ ಜಾಯಿನ್ ಆಗ್ತೀರಿ? ರಮೇಶ್ ಲೈವ್ ಅಥವಾ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡ್ ಅನ್ನು ಯೂಸ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಅನ್ಅಕಾಡೆಮಿ ಲರ್ನಿಂಗ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಕರ್ನಾಟಕ ಪಿ ಎಸ್ ಸಿ ಒತ್ತಿ, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ತರ ಪೇಜ್ ಓಪನ್ ಆಗುತ್ತಾ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಓದ್ಕೊಡ್ರಿ, ಅಪ್ಲೈ ಕೊಡ್ರಿ.
ಇಲ್ಲಿ ಗೆಟ್ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಒತ್ಕೊಳ್ಳಿ, ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಬರುತ್ತೆ, ಒತ್ಕೊಳ್ಳಿ, ಕ್ರೆಡಿಟ್ ಪಾಯಿಂಟ್ಸ್ ನಿಮ್ಗೆ ಬರ್ತದೆ. ಇದರಲ್ಲಿ ಯಾವ್ದಾರ ಒಂದು ಕಾರ್ಡನ್ನು ಯೂಸ್ ಮಾಡಿ ಇ ಎಂ ಐ ಮೂಲಕ ಜಾಯ್ನ್ ಆಗ್ರಿ. ಡೌಟ್ಸ್ ಇತ್ತಂದ್ರೆ seven zero one nine eight two zero eight seven zero ಇದಕ್ಕೆ ತರಗತಿ ಮುಗಿದ ಮೇಲೆ ನೀವು ಕರೆ ಮಾಡಬಹುದು. Seven zero one nine eight two zero eight seven zero. ಇನ್ನು ನೆಕ್ಸ್ಟ್ ಮುಂದಿನ ತರಗತಿಗೆ ಹೋಗೋಣ ಬನ್ನಿ. ಸಾರಿ, ಮುಂದಿನ ಪ್ರಶ್ನೆಗೆ, ನಾಟ್ ತರಗತಿ, ಮುಂದಿನ ಪ್ರಶ್ನೆಗೆ. ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಹನ್ನೆರಡನೇ ಪ್ರಶ್ನೆ. ಬ್ರಹ್ಮಪುತ್ರ ನದಿಗೆ ಟಿಬೆಟ್ನಲ್ಲಿ ಚೀನಾ ನಿರ್ಮಿಸಿರುವ ಅಣೆಕಟ್ಟಿನ ಹೆಸರೇನು? ಬ್ರಹ್ಮಪುತ್ರ ನದಿಗೆ ಟಿಬೆಟ್ನಲ್ಲಿ ಚೀನಾ ಅಣೆಕಟ್ಟನ್ನು ನಿರ್ಮಿಸಿದ ಆ ಅಣೆಕಟ್ಟಿಗೆ ಏನಂತ ಕರೀತಾರೆ? ನಿಮ್ಮ ಆಯ್ಕೆಗಳು: Option A Yarlung Zangbo, B Zhang Yang, C Brahmaputra Yang, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಉತ್ತರ ಯಾವುದು? ನಿಮ್ಮ ಆಯ್ಕೆ ಏನು? ಓಕೆ, ಎ ಅಂತ ಕೊಡ್ತಿದ್ರಿ, ಎ ಅಂತ ಯಾರು ಕೊಡ್ತೀರಿ? ಎ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ರ್ಯಾಲುಂಗ್ ಯಾ ಜಾಂಗ್ಬೋ ಅಂತಕ್ಕಂಥದ್ದು ಒಂದು ಅದರ ಬ್ರಹ್ಮಪುತ್ರ ಏನು ಅಣೆಕಟ್ಟು ಕಟ್ಟಿದಾರಲ್ಲ ಚೀನಾ, ಅದರ ಹೆಸರಾಗಿರ್ತದ. ನೈಋತ್ಯ ಟಿಬೆಟ್ನ ಮಾನಸ ಸರೋವರದ ಬಳಿ ಉಗಮಿಸುವಂತಹ ಈ ಒಂದು ಬ್ರಹ್ಮಪುತ್ರ ನದಿ ಏನಿದೆ, ಆ ನದಿ ರ್ಯಾಲುಂಗ್ ಸ್ಯಾಂಗ್ಪೋ ರ್ಯಾಲುಂಗ್ ಸ್ಯಾಂಗ್ಪೋ ಎಂಬ ಹೆಸರಿನಿಂದ ಕರೆಯಲ್ಪಡ್ತದೆ. ಹೌದಾ? ಇದು ಮುಂದೇನಾಗತ್ತ, ದಕ್ಷಿಣ ಟಿಬೆಟ್ನಲ್ಲಿ ಹರಿಯುವಾಗ ದಿಹಾಂಗ್ ಅಂತ ಕರೆಸ್ಕೊಂತದ. ದಕ್ಷಿಣ ಟಿಬೆಟ್ನಲ್ಲಿ ಇದಕ್ಕೆ ಏನಂತ ಕರೀತಾರೆ? ಬ್ರಹ್ಮಪುತ್ರ ನದಿಗೆ ದಿಹಾಂಗ್ ಅಂತ ಕರೀತಾರೆ. ಆ ನಂತರದಲ್ಲಿ ಹಿಮಾಲಯವನ್ನ ದಾಟಿ ಇದು ಏನ್ ಮಾಡ್ತದ, ಭಾರತದ ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂ ರಾಜ್ಯಗಳಲ್ಲಿ ನೈಋತ್ಯಾಭಿಮುಖವಾಗಿ ಹರಿತದ. ಇಲ್ಲಿ ನಾವು ಏನದನ್ನ ಬ್ರಹ್ಮಪುತ್ರ ಅಂತ ಕರೆದ್ವಿ, ಬ್ರಹ್ಮಪುತ್ರ ಅಂತ ಕರಿತೀವಿ. ಓಕೆನಾ? ಏನೋ ನೆಕ್ಸ್ಟ್ ಮುಂದಿನ ಹೋಗೋಣ ಬನ್ನಿ. ಭಾರತವನ್ನು ಇಂಡಿಯಾ ಎಂದು ಕರೆದವರು ಡ್ಯಾಶ್ ಯಾರಪ್ಪ? ಆಪ್ಷನ್ ಎ ಬ್ರಿಟಿಷರು, ಬಿ ಯುರೋಪಿಯನ್ರು, ಸಿ ಗ್ರೀಕರು, ಇನ್ನು ಡಿ ಈ ಮೇಲಿನ ಯಾರು ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲ? ಯಾರು ಭಾರತವನ್ನ ಇಂಡಿಯಾ ಅಂತ ಕರೆದ್ರು? ಭಾರತಕ್ಕೆ ನಾವು ಇಂಡಿಯಾ, ಹಿಂದೂಸ್ತಾನ, ಹ ಈ ಥರ ಎಲ್ಲ ಕರಿತೀವಿ ಭಾರತ ಅಂತೇಳಿ. ಹಾಗಾದ್ರ ಒಂದೊಂದಕ್ಕೂ ಒಂದೊಂದು ಹಿನ್ನೆಲೆ ಇರುವಂಥದ್ದು. ಭಾರತ ಅಂತ ಕರೆಯೋದಕ್ಕೆ ಕಾರಣ ಅಂತಂದ್ರೆ ಭರತ ಭರತ ರಾಜ ಈ ದೇಶವನ್ನ ಆಳ್ತಾ ಇರೋದ್ರಿಂದ ಇದಕ್ಕೆ ಭಾರತ ಅಂತ ಹೆಸರು ಬಿತ್ತು ಅಂತ ಹೇಳ್ತಾರೆ. ಹಿಂದೂಸ್ತಾನ ಅಂತ ಕರೆಯೋದಕ್ಕೆ ಕಾರಣ ಹಿಂದೂಗಳು ಹಿಂದೂಗಳು ಹೆಚ್ಚಾಗಿರುವಂತಹ ದೇಶ, ಹಿಂದೂಗಳು ಈ ಒಂದು ದೇಶದಲ್ಲಿ ವಾಸಿಸ್ತಾ ಇದ್ರಿಂದ ಹಿಂದೂಸ್ಥಾನ, ಹಿಂದೂಗಳ ಸ್ಥಾನ ಹಿಂದೂಸ್ಥಾನ ಅಂತ ಕರೀತಾ ಕರೀಲಾಯ್ತು ಅಂತ ಹೇಳಲಾಗತ್ತ. ಆದ್ರೆ ಇಂಡಿಯಾ ಅಂತ ಕರೆಯೋದಕ್ಕೆ ಕಾರಣ ಏನು ಅಂತ ಕೇಳಲಾಗಿತ್ತು. ಆಪ್ಷನ್ ಸಿ ಸುಮಾರು ಜನ ಹೇಳ್ತಿದ್ದಾರೆ ಗ್ರೀಕರು ಅಂತೇಳಿ. ಎಸ್, ಗ್ರೀಕರು ಏನ್ ಮಾಡ್ತಾರೆ, ಇಂಡಿಯಾ ಅಂತ ಕರೀತಾರೆ. ಭಾರತ ಎಂಬ ಹೆಸರು ಮೂಲತಃ ಸಿಂಧೂ ನದಿಯಿಂದ ಬಂದಿರುವಂತದ್ದು ಅಂತ ಹೇಳಲಾಗತ್ತ. ಇನ್ನು ಹೆರೋಡೋಟಸ್ ಇತಿಹಾಸ ಶಾಸ್ತ್ರದ ಪಿತಾಮಹ, ಏನ ಇತಿಹಾಸದ ಪಿತಾಮಹ ಹೌದಾ? ಹೆರೋಡೋಟಸ್ ಅಂತಕ್ಕಂಥವನು ನಾಲ್ಕನೇ ಶತಮಾನದ ಒಂದು ಗ್ರೀಕ್ ಏನಿದೆಲ್ಲ, ಆ ಗ್ರೀಕ್ ನಲ್ಲೂ ಕೂಡ ಈತ ಬರೆದಿರುವಂತಹ ಕೃತಿಯಲ್ಲಿ ಕೂಡ ಮಾಹಿತಿ ಇರುವಂತದ್ದು. ಇನ್ನು ಈ ಒಂದು ಪದ ಏನಿದೆಲ್ಲ ಓಲ್ಡ್ ಇಂಗ್ಲಿಷ್ ನಲ್ಲಿ ಒಂಬತ್ತನೇ ಶತಮಾನದ ಆರಂಭದಲ್ಲಿ ಕಾಣಿಸ್ಕೊಳ್ತು ಅಂತ ಹೇಳಲಾಗತ್ತ ಇಂಡಿಯಾ ಅಂತಕ್ಕಂಥದ್ದು. ಆಧುನಿಕ ಇಂಗ್ಲಿಷ್ ನಲ್ಲಿ ಹದಿನೇಳನೇ ಶತಮಾನದಲ್ಲಿ ಪುನಃ ಕಾಣಿಸ್ಕೊಂತು ಇಂಡಿಯಾ ಅಂತ ಯಾರು ಕರೆದ್ರು? ಗ್ರೀಕರು ಕರೆದ್ರು, ಗ್ರೀಕ್. ಕ್ಲಿಯರಾ? ಸೊ ನೆಕ್ಸ್ಟ್ ಮುಂದಿನ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ, ಬೀಳುತ್ತಿರುವ ಒಣಮರಕ್ಕೆ ಕೊಡಲಿ ಪೆಟ್ಟು ಹಾಕೋಣ, ಅದರ ರೆಂಬೆ ಕೊಂಬೆಗಳು ತಾವಾಗಿಯೇ ಉದುರುತ್ತವೆ. ಬೀಳುತ್ತಿರುವ ಒಣಮರಕ್ಕೆ ಕೊಡಲಿ ಪೆಟ್ಟು ಹಾಕೋಣ, ಅದರ ರೆಂಬೆ ಕೊಂಬೆಗಳು ತಾವಾಗಿಯೇ ಉದುರುತ್ತವೆ ಎಂದು ಹೇಳಿಕೆ ನೀಡಿದವರು ಯಾರು? ಆಪ್ಷನ್ ಎ ಬಾಲಾಜಿ ವಿಶ್ವನಾಥರು, ಬಿ ಒಂದನೇ ಬಾಜಿರಾಯ, ಸಿ ಬಾಲಾಜಿ ಬಾಜಿರಾಯ, ಇನ್ನು ಡಿ ಸಾಹು. ನಿಮ್ಮ ಆಯ್ಕೆ ಯಾವುದು? ಎಸ್, ಉತ್ತರವನ್ನ ತಿಳಿಸಬಹುದು ಸ್ನೇಹಿತರೆ. ನಿಮ್ಮ ಉತ್ತರ ಯಾವ್ದಲ್ಲಿ? ಓಕೆ, ಬಿ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಿದ್ರಿ, ಕೆಲವರು ಸಿನೂ ಬರ್ತಾ ಇದೆ. ಮಿಶ್ರವಾದ ಪ್ರತಿಕ್ರಿಯೆ ಸರಿಯಾದ ಉತ್ತರ ಆ ಒಂದನೇ ಬಾಜಿರಾಯ ಎಂತಕ್ಕಂಥದ್ದು. ಆಪ್ಷನ್ ಬಿ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ, ಒಂದನೇ Bajiraya. It's not C, it is B. ಒಂದನೇ ಬಾಜಿರಾಯ, ಬಾಲಾಜಿ ಬಾಜಿರಾಯ ಅಲ್ಲ ಅಲ್ವಾ? ಮೊಘಲ್ ಚಕ್ರವರ್ತಿಗಳ ದೌರ್ಬಲ್ಯದ ಪೂರ್ಣ ಲಾಭ ಪಡೆಯಲು ಈತ ಮುಂದಾಗಿರ್ತಾನೆ. ಹ್ಮ್ ಮರಾಠ ಮುಖಂಡರಿಗೆ ಈತ ಹೀಗೆ ಹೇಳ್ತಾನೆ, ಏನಂತ? ಬೀಳುತ್ತಿರುವ ಒಣ ಮರಕ್ಕೆ ಕೊಡಲಿ ಪೆಟ್ ಕೊಡೋಣ, ಏನಾಗತ್ತ ಅದು ತನ್ನ ತನ್ನಿಂದ ತಾನಾಗೆ ಬಿದ್ದು ಹೋಗ್ತದೆ ಅನ್ನುವಂಥದ್ದು. ಹೀಗೆ ಹಿಂದೂಸ್ತಾನದಿಂದ ಪರಕೀಯರನ್ನ ಹೊರಹಾಕುವಂತಹ ಒಂದು ಆ ಕಾಲ ಸಮೀಪವಾಗದ. ಮೊಘಲ್ ಸಾಮ್ರಾಜ್ಯವನ್ನ ಒಂದು ಬಾಡುತ್ತಿರುವ ಮರ, ಅದರ ಕಾಂಡವನ್ನ ನಾವು ಹೊಡೆಯೋಣ, ರಂಬೆ ಕೊಂಬೆಗಳು ತಾವಾಗೆ ಉರುಳಿ ಬೀಳ್ತಾವ ಅಂತ ಹೇಳ್ತಾರೆ. ಮೇನ್ ಇರೋದ ಕಾಂಡ. ಆ ರಂಬೆ ಕೊಂಬೆಗಳು ತಾವಾಗೆ ಏನಾಗುತ್ತಾ, ಕಾಂಡವನ್ನ ನಾವು ಕಟ್ ಮಾಡ್ಬಿಟ್ರೆ ರಂಬೆ ಕೊಂಬೆಗಳು ತಾವಾಗೆ ಬಿದ್ದು ಹೋಗ್ತವೆ ಅನ್ನುವಂಥದ್ದು ಈ ಒಂದನೇ ಬಾಜಿರಾಯ ಹೇಳುವಂತ ಮಾತಾಗಿರ್ತದ. ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಅಬ್ರಕದ ಹಾಳೆಗಳನ್ನು ಕಾಯುವ ವಸ್ತುಗಳಲ್ಲಿ ಬಳಸಲು ಕಾರಣವೇನು? ಅಬ್ರಕದ ಹಾಳೆಗಳನ್ನು ಕಾಯುವ ವಸ್ತುಗಳಲ್ಲಿ ಬಳಸಲು ಕಾರಣವೇನು? ಆಪ್ಷನ್ ಎ, ಇದು ವಿದ್ಯುತ್ ಅವಾಹಕವಾಗಿದೆ. ಬಿ, ಇದು ಒಂಬೈನೂರು ಡಿಗ್ರಿ ಉಷ್ಣಾಂಶದವರೆಗೂ ಸಹಿಸಿಕೊಳ್ಳುತ್ತದೆ. ಸಿ, ಅಬ್ರಕವು ಅತಿ ಹೆಚ್ಚು ಎಲೆಕ್ಟ್ರಿಕಲ್ ಬಲ ಮತ್ತು ಉತ್ತಮ ರಾಸಾಯನಿಕ ಸ್ಥಿರತೆಯನ್ನು ಹೊಂದಿರುತ್ತದೆ. ಹಾಗಾದರೆ ಈ ಕೊನೆಯದು ಡಿ, ಈ ಮೇಲಿನ ಎಲ್ಲವೂ ಸರಿ ಅಂತಿದೆ. ಹಾಗಾದ್ರೆ ಇಲ್ಲಿ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಯಾವುದು? ನಿಮ್ಮ ಆಯ್ಕೆ ಯಾವುದು ಫ್ರೆಂಡ್ಸ್?
ಸರಿಯಾಗಿ ವಿಚಾರ ಮಾಡ್ರಿ, ಉತ್ತರ ಕೊಡ್ರಿ. ಸೊ ಇಲ್ಲಿ ಉತ್ತರ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರಿ. ರಜನಿ ಅವರು ಬಿ, ಆಮೇಲೆ ಯಾರು ಸಂತೋಷ್ ಅವರು ಎ ಕೊಡ್ತಿದ್ರಿ, ಸವಿತಾ ಅವರು ಡಿ ಕೊಡ್ತಿದ್ರಿ, ಅನುರಾಧ ಅವರು ಸಿ ಕೊಡ್ತಿದ್ರಿ, ಪದ್ಮಾವತಿ ಅವರು ಡಿ ಕೊಟ್ರಿ, ರಾಜೇಶ್ ಡಿ ಲಾಕ್ ಮಾಡಿ ಅಂತ ಹೇಳ್ತಿದ್ರಿ. ಎಸ್, ಆಲ್ the above ಅಂತ ಬಹಳಷ್ಟು ಜನ ಕೊಡ್ತಾರೆ. ಡಿ ಲಾಕ್ ಮಾಡೋಣ ಹಂಗಿದ್ರೆ D is the correct friends, option D. ಎಲ್ಲವೂ ಕೂಡ ಸರಿ. ಅಬ್ರಕ ಹಾಳೆಗಳನ್ನ ಉಪಯೋಗಿಸಲು ಕಾರಣ ವಿದ್ಯುತ್ ಅವಾಹಕ, ಒಂಬೈನೂರು ಡಿಗ್ರಿ ಉಷ್ಣಾಂಶವನ್ನ ತಡ್ಕೊಳ್ತದ, ಅತಿ ಹೆಚ್ಚು ಎಲೆಕ್ಟ್ರಿಕಲ್ ಬಲ ಮತ್ತು ಉತ್ತಮ ರಾಸಾಯನಿಕ ಸ್ಥಿರತೆಯನ್ನು ಹೊಂದಿರ್ತದ. ಇನ್ನು ಅಬ್ರಕದ ಪಾರದರ್ಶಕದ ಹಾಳೆಗಳನ್ನ ಐಸಿನ್ ಗಾಜು ಅಂತ ಕರೀತಾರೆ. ಅಬ್ರಕದ ಪಾರದರ್ಶಕ ಅಂದ್ರೆ ಟ್ರಾನ್ಸ್ಪರೆಂಟ್ ಹಾಳೆಗಳೇನ್ ಬರ್ತವೆ ಅವುಗಳನ್ನ ಐಸಿನ್ ಗಾಜು ಅಂತ ಕರೀತಾರೆ. ಅಬ್ರಕ ಅತಿ ಹೆಚ್ಚು ಎಲೆಕ್ಟ್ರಿಕಲ್ ಬಲ ಮತ್ತು ಉತ್ತಮ ರಾಸಾಯನಿಕ ಸ್ಥಿರತೆಯನ್ನ ಹೊಂದಿರುವಂತದ್ದು. ಎಲೆಕ್ಟ್ರಿಕಲ್ ಕಾರ್ಖಾನೆಗಳಲ್ಲಿ ಏನ್ ಮಾಡ್ತಾರೆ, ಅಬ್ರಕವನ್ನ ಕಚ್ಚಾ ವಸ್ತುವಾಗಿ ಕೂಡ ಬಳಕೆ ಮಾಡ್ತಾರೆ. ಓಕೆ, ಸೊ ಹ್ಮ್ ಸೊ ಇದು ಇವತ್ತಿನ ತರಗತಿ ಆಗಿತ್ತು. ರಾತ್ರಿ ಎಂಟು ಗಂಟೆಗೆ ಅನ್ ಅಕಾಡೆಮಿಯಲ್ಲಿ ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಬರುತ್ತೆ, ಅದನ್ನ ಉಪಯೋಗಿಸಿ ಬಳಸ್ಕೊಳ್ಳಿ. ಓಕೆ, ಇನ್ನ ಮುಂದಿನ ತರಗತಿಯಲ್ಲಿ ನಾವು ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ತರಗತಿ ಇಲ್ಲ ಸ್ನೇಹಿತರೆ, ನಾಳೆ ಬೆಳಿಗ್ಗೆ ತರಗತಿ ತರಗತಿ ಇಲ್ಲ, ಬಟ್ ನೈಟ್ ಇರ್ತದೆ ಒಂಬತ್ತು ಹದಿನೈದಕ್ಕೆ. ಒಂಬತ್ತು ಹದಿನೈದಕ್ಕೆ ನಾನು ನಾಳೆ ತೆಗೆದುಕೊಳ್ತೀನಿ. ಒಂಬತ್ತು ಹದಿನೈದು ಬೇಡ, ನಾಳೆ ಒಂಬತ್ತು ಗಂಟೆಗೆ ತೆಗೆದುಕೊಳ್ತೀನಿ. ನಾಳೆ ಎಂಟು ಮೂವತ್ತರ ತರಗತಿನೂ ಇಲ್ಲ ಅನ್ ಅಕಾಡೆಮಿಯಲ್ಲಿ, ಯೂಟ್ಯೂಬ್ ಕ್ಲಾಸ್ ನಾಳೆ ಇಲ್ಲ. ಒಂಬತ್ತು ಗಂಟೆಗೆ ನಾನು ನಾಳೆ ಏನು ಮಾಡ್ತೀನಿ, ಇಲ್ಲೇ ಕ್ಲಾಸ್ ತೆಗೆದುಕೊಳ್ತೀನಿ ಒಂಬತ್ತು ಗಂಟೆಗೆ, ಸರಿನಾ? ಒಂಬತ್ತು ಗಂಟೆಗೆ ಆರ್ ಸಿ ಸಿ ಟೆನ್ ಅಂತ ರೆಫರ್ ಕೋಡ್ ಯೂಸ್ ಮಾಡಿಕೊಂಡು ನೀವು ಕೂಡ ಅನ್ ಅಕಾಡೆಮಿಗೆ ಸಬ್ಸ್ಕ್ರಿಪ್ಷನ್ ಪಡೆದು ಜಾಯ್ನ್ ಆಗ್ರಿ. ಫಿಫ್ಟಿ ಫೈವ್ ಪ್ಲಸ್ ಎಜುಕೇಟರ್ಸ್ಗಳಿಂದ ತರಬೇತಿ ಪಡೆಯಬಹುದು. ನನ್ನ ಒಂದು ಫೋನ್ ನಂಬರ್ ಅಂದರೆ seven zero one nine eight two zero eight seven zero ಆಗಿರುತ್ತೆ. ಓಕೆನಾ? ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಮತ್ತು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಬೆಳಕಿನ ಹಬ್ಬ ದೀಪಾವಳಿ ಹಬ್ಬ ತಮ್ಮೆಲ್ಲರೂ ಬಾಳಲ್ಲಿ ಉತ್ತಮವಾದಂತಹ ಬೆಳಕನ್ನು ತರಲಿ, ಇದರಿಂದ ಹಿಂದೆ ಇರುವಂತಹ ಕತ್ತಲೆಯೆಲ್ಲ ದೂರವಾಗಲಿ ಅನ್ನುವಂಥದ್ದು. ಸೊ ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ಸತತ ಪ್ರಯತ್ನ ಇದ್ರೆ ಎಂದಿಗೂ ಕೂಡ ಯಶಸ್ಸು ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ಪ್ರಯತ್ನವನ್ನ ಕೈ ಬಿಡಬೇಡಿ. ಮೊಲ ಮತ್ತು ಆಮೆ ಕತೆ ನಿಮ್ಗೆ ಗೊತ್ತಿರಬೇಕು. ಹಾ, ನೀವು ಏನಪ್ಪಾ ಅಂದ್ರೆ ಎಲ್ಲಿವರೆಗೆ ಪ್ರಯತ್ನ ಸಾಗ್ಬೇಕು ಅಂದ್ರೆ ನಿಮ್ ಗುರಿ ಮುಟ್ಟುವವರೆಗೆ ಪ್ರಯತ್ನ ಸಾಗ್ಬೇಕು. ಒಂದು ಸ್ವಲ್ಪ ನಾನು ರೆಸ್ಟ್ ತಗೊಂಡು ಮಲಗೋಣ ಅಂತ ಏನಾದ್ರು ಮಲಗಿದ್ರಿ ಅಥವಾ ನೀನಾದ್ರು ರೆಸ್ಟ್ ತಗೊಳಕ್ ಪ್ರಯತ್ನ ಪಟ್ರಿ, ಗುರಿ ಸಾಧಿಸೋದು ಕಷ್ಟವಾಗ್ತದೆ, ಸರಿನಾ? ಸೊ ಮತ್ತೆ ಸಿಗೋಣ ಸ್ನೇಹಿತರೆ ಮುಂದಿನ ತರಗತಿಲಿ. ಎಲ್ರಿಗೂ ಕೂಡ ಧನ್ಯವಾದ. Thank you, good night, ಶುಭರಾತ್ರಿ.